Marriages are civil contract ಅಂತ ಹೇಳ್ತಾರೆ. ಇಬ್ರು ಕೇಳ್ಬೋದು, ಈ ಟರ್ಮ್ ಮೇಲೆ ನಾನು ನಿನಗೆ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ತಲಾಕೆ ಹಸನ್, ತಲಾಕೆ ಬಿದ್ದತ್ ಅಂತ ಕೊಟ್ಟರೆ ಅದು ಶಿಕ್ಷಾ ಅರ್ಹಾರ ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ. ಮ್ಯಾಲೇಷಿಯಸ್ ಇಂಟೆನ್ಷನ್ ಇಂದ ಏನ್ ಮಾಡ್ತಾನೆ, ನಾನು ಫಸ್ಟ್ ಕೆ ನಿಕಾ ಅಂತ ಹೇಳ್ತೇವೆ. ಫಸ್ಟ್ ತಮ್ಮ ಲೈಫ್ನ ರೂಪಿಸ್ಕೊಳ್ಳೋಕ್ಕೋಸ್ಕರ ಸೊ ಡೈವರ್ಸ್ ಕಾನ್ಸೆಪ್ಟ್ನ ಇಟ್ಟಿದ್ದಾರೆ.
ನಮಸ್ಕಾರ, ಸಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರಾ ಸೋಜಿ. ಕಳೆದ ಸಂಚಿಕೆಯಲ್ಲಿ ಕಾನೂನಿನ ಅರಿವು ವಿಭಾಗದಲ್ಲಿ ನಾವು ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ವಿ. ಇವತ್ತು ಮೊಹಮ್ಮಡನ್ ಲಾನಲ್ಲಿ ಏನೆಲ್ಲ ಹೇಳುತ್ತೆ, ವಿಚ್ಛೇದನಕ್ಕೆ ಏನೆಲ್ಲ ಆಸ್ಪದ ಇದೆ, ಏನೆಲ್ಲ ಅವಕಾಶಗಳಿದೆ, ಹಾಗಂದ್ರೆ ಏನು, ಆ ಎಲ್ಲ ಮಾಹಿತಿಗಳನ್ನ ಇವತ್ತು ನಾವು ತಿಳ್ಕೊಳ್ತಾ ಇದೀವಿ. ಇದನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ಶಿವಮೊಗ್ಗದ ಖ್ಯಾತ ವಕೀಲರಾಗಿರುವಂತಹ ಫರೀದ್ ಅಹಮದ್ ಸರ್. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಕಳೆದ ಸಂಚಿಕೆಯಲ್ಲಿ ನೀವು ವಿಚ್ಛೇದನಕ್ಕೆ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಈ ಮೊಹಮ್ಮಡನ್ ಲಾನಲ್ಲಿ ಏನೆಲ್ಲ ಹೇಳುತ್ತೆ, ಇದಕ್ಕೆ ಏನೆಲ್ಲ ಅವಕಾಶಗಳಿದೆ, ಮೊದಲನೇದಾಗಿ ಹಾಗಂದ್ರೆ ಏನು ಸರ್? ಯಾಕಂದ್ರೆ ಸಾಕಷ್ಟು ಜನಕ್ಕೆ ಆ ವಿಚಾರಗಳೆಲ್ಲ ತಿಳಿದಿರೋದಿಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಅರಿವನ್ನ ಮೂಡಿಸ್ಬೇಕು ಅಂತ ಹೇಳ್ಬೋದು.
ಸೊ ಇತ್ತೀಚಿನಗಳಲ್ಲಿ ನಾನು ಹೋದ ಎಪಿಸೋಡಲ್ಲಿ ಹೇಳ್ದಂಗೆ ವಿಚ್ಛೇದನ ಯಾವ್ಯಾವ ಕಾನೂನಲ್ಲಿ ಹೆಂಗಿದೆ ಅಂತ ಹೇಳಿದ್ದೆ. ಈಗ ಸ್ವಲ್ಪ ಇನ್ ಡೀಟೇಲ್ ಆಗಿ ಮಾತಾಡೋಣ ಅಂತ ಅಂದ್ಕೊಂಡೆ. ಸೊ ಮೊಹಮ್ಮಡನ್ ಲಾದಲ್ಲಿ ಏನಾಗುತ್ತೆ, it is considered as civil in nature. ಅಂದರೆ ಮ್ಯಾರೇಜಸ್ ಆರ್ ಸಿವಿಲ್ ಕಾಂಟ್ರಾಕ್ಟ್ ಅಂತ ಹೇಳ್ತಾರೆ. ಅಂದರೆ ಇದು ಒಪ್ಪಂದ ಇದ್ದಂಗೆ, ನನಗೆ ಇಷ್ಟ ಇಲ್ಲ, ನಾನು ನೀವು ಕೂತ್ಕೊಂಡು ಬಗೆಹರಿಸ್ಕೋಬೋದು, ಅಥವಾ ಒನ್ ವೇನು ನಾವು ಕ್ಯಾನ್ಸಲ್ ಮಾಡ್ಬೋದು, ಬಟ್ ಅದನ್ನು ಜಸ್ಟಿಫೈಯಬಲ್ ಗ್ರೌಂಡ್ಸ್ ಮೇಲೆ ಮಾಡಬೇಕು ಅಂತ ಹೇಳ್ತಾರೆ. ಜಸ್ಟಿಫೈಯಬಲ್ ಗ್ರೌಂಡ್ಸ್ ಅಂತಂದರೆ ರೀಸನೇಬಲ್ ಗ್ರೌಂಡ್ಸ್. ಹೌದು, ಇವನು ಏನು ಹೇಳ್ತಿದ್ದಾನೆ, ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ಅವಳು ಏನು ಎಕ್ಸ್ಪ್ಲನೇಷನ್ ಕೊಡ್ತಾಳೆ, ಏನು ತೊಂದರೆ ಅನುಭವಿಸಿದ್ದಾರೆ ಇವರಿಬ್ಬರು ದಾಂಪತ್ಯ ಜೀವನದಲ್ಲಿ, ಸೊ ಆ ಎಕ್ಸ್ಪ್ಲನೇಷನ್ ಕರೆಕ್ಟ್ ಆಗಿದೆ, ಇವರಿಬ್ಬರು ಸಪ್ರೇಟ್ ಆದರೆ ಮುಂದಿನ ಜೀವನದಲ್ಲಿ ಇವ್ರು ಚೆನ್ನಾಗಿ ಇವರ ಲೈಫ್ನ ರೂಪಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಡೈವರ್ಸ್ ಕೊಡ್ತಾರೆ. ಸೊ ಇಲ್ಲಿ ಏನಾಗಿದೆ, ಮೊಹಮ್ಮಡನ್ ಲಾದಲ್ಲಿ ಒಂದು ಸ್ಪೆಷಾಲಿಟಿ ಏನಂತ ಅಂದರೆ, ಹುಡುಗನೂ ಕೇಳ್ಬೋದು, ಹುಡುಗಿನೂ ಕೇಳ್ಬೋದು, ಇಬ್ಬರೂ ಕೇಳ್ಬೋದು. ಯಾರು ಒಪ್ಲಿಲ್ಲ ಅಂದರೆ ಹೆಂಗೆ ಹೋಗ್ಬೇಕು, ಎಲ್ಲದಕ್ಕೂ ನಾಲ್ಕಕ್ಕೂ ಒಂದು ಎಕ್ಸ್ಪ್ಲನೇಷನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಹುಡುಗಿಗೇನು ಈಗ ನನಗೂ ಅವ್ರಿಗೂ ಸರಿ ಬರ್ತಿಲ್ಲ ಗಂಡನಿಗೆ, ಅಥವಾ ಏನೋ there are X factors work ಮಾಡ್ತಿರದೆ, ಅದಕ್ಕೆ ನಮ್ಮ ದಾಂಪತ್ಯ ಜೀವನ ಸರಿ ನಡೀತಿಲ್ಲ ಅಂತ ಅನ್ಕೊಂಡಾಗ ನಾವೇನು ಮಾಡ್ತೀವಿ, ಅವಾಗ ಹುಡುಗಿ ಬಂದ್ಬಿಟ್ಟೆ ನಂದೊಂದು ಮೆಹೇರ್ ಅಮೌಂಟ್ ಅಂತ ಫಿಕ್ಸ್ ಆಗಿರುತ್ತೆ. ನಾನು ಹೇಳಿದೆ ಆವಾಗಲೇ ಮ್ಯಾರೇಜಸ್ ಆಗ್ತವೆ ಅಂತ. ನಮ್ಮಲ್ಲಿ ಸಿವಿಲ್ ಇನ್ ನೇಚರ್ ಆಗಿರೋದ್ರಿಂದ ಏನಾಗುತ್ತೆ, ಹುಡುಗ ಹುಡುಗಿ ಮಧ್ಯೆ ಯಾವಾಗ ನಿಕಾ ಆಗುತ್ತಲ್ಲ, ಆ ನಿಕಾ ಆಗೋ ಟೈಮಲ್ಲಿ ಒಂದು ಅಮೌಂಟ್ನ ಫಿಕ್ಸ್ ಮಾಡಿರ್ತಾರೆ. ಅದಕ್ಕೆ ನಾವು ಮೆಹೆರ್ ಅಂತ ಹೇಳ್ತೀವಿ. ಮೆಹೆರ್ ಅಂತಂದ್ರೆ ಈ ಟರ್ಮ್ ಮೇಲೆ ನಾನು ನಿನಗೆ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಸೊ ಆ ಮೆಹೆರ್ ಅನ್ನೋ ಟರ್ಮ್ ಇದೆಯಲ್ಲ, ಅದನ್ನ ಕುಲ ಅಥವಾ ತಲಾಕ್ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರೆ ಅವರು. ಫಾರ್ ಎಕ್ಸಾಂಪಲ್ ಯಾವ ಥರ ಅಂತ ಅಂದ್ರೆ, ಕುಲಾದಲ್ಲಿ ಹುಡುಗಿಗೆ ನನ್ಗೆ ಬೇಕೇ ಬೇಕಪ್ಪ ಡೈವರ್ಸ್ ಅಂತ ಅಂದಾಗ, ಆ ಮೆಹೆರ್ ಏನಾದರೂ ಅವಳು ಮದುವೆ ಟೈಮಲ್ಲಿ ಹುಡುಗನ ಹತ್ರ ಪಡ್ಕೊಂಡಿದ್ರೆ ಅದನ್ನು ವಾಪಸ್ ರಿಟರ್ನ್ ಮಾಡಿಬಿಟ್ಟು ನನಗೇನೂ ಬೇಡಪ್ಪ, ನನ್ನ ಡೈವರ್ಸ್ ಕೊಡು, ನನ್ನ ಜೀವನ ನಾನು ರೂಪಿಸ್ಕೊಳ್ತೀನಿ ಅಂತ ಹೇಳ್ಬೋದು. One of the concept. ಹುಡುಗನ್ಗೆ ಇಷ್ಟ ಇಲ್ಲ, ಸೊ ಹುಡುಗ ಕೇಳಲ್ಲ, there consent ಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಈಕೆನ ಪ್ರೊನೌನ್ಸ್ ತಲಾಕ್.
ಸೊ ತಲಾಕಲ್ಲಿ ಮತ್ತೆ ಎರಡು ವಿಧ ಇದೆ, ತಲಾಕೆ ಹಸನ್, ತಲಾಕೆ ಬಿದ್ದತ್ ಅಂತ. ತಲಾಕೆ ಹಸನ್ ಅಂತ ಅಂದರೆ ತಿಂಗಳಿಗೆ ಒಂದೊಂದು ಸತಿ ಪ್ರೊನೌನ್ಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಹಿಂದೂ ಲಾದಲ್ಲಿ ಕೂಲಿಂಗ್ ಪೀರಿಯಡ್ ಅಂತ ಇರುತ್ತಲ್ಲ, ಅದೇ ರೀತಿ ಮೊಹಮ್ಮಡನ್ ಲಾದಲ್ಲಿ ಕೂಲಿಂಗ್ ಪೀರಿಯಡ್ ಅಂತ ಇದೆ. ಒಂದೊಂದು ತಿಂಗಳಿಗೆ ಒಂದೊಂದು ಪ್ರೊನೌನ್ಸ್ ಮಾಡಿ ಅಂತ ಹೇಳ್ತಾರೆ. ಸೊ 30 ಡೇಸ್ ಗ್ಯಾಪ್ ಇರುತ್ತಲ್ಲಿ. ಸೊ ಆ ಗ್ಯಾಪಲ್ಲಿ ಮತ್ತೆ ಅವ್ರು ಏನಾದರೂ ತಮ್ಮ ಮನಸ್ಸು ಚೇಂಜ್ ಮಾಡ್ಕೊಂಡು ಗಂಡ ಹೆಂಡತಿ ಮತ್ತೆ ಸೇರ್ಕೊಂಡು ಮತ್ತೆ ಅವ್ರ ದಾಂಪತ್ಯ ಜೀವನನ ಕೆಲವು ಪ್ರೊಸೀಜರ್ಸ್ ಪ್ರಕಾರ ಕಂಪ್ಲೀಟ್ ಮಾಡ್ಕೊಂಡು ಮುಂದುವರ್ಸ್ಬೋದು ಅವರು. ಸೊ ಇದಕ್ಕೇನು ಮಾಡ್ತಾರೆ, ಫಸ್ಟ್ ತಲಾಕ್ ಅಂತ ಹೇಳ್ತೀವಿ. ಸೆಕೆಂಡು ತಲಾಕ್ ಇಷ್ಟು ಕಂಪ್ಲೀಟ್ ಆದಾಗ ಇಬ್ಬರಲ್ಲೂ ಏನು ವ್ಯತ್ಯಾಸ ಬರಲಿಲ್ಲ ಅಂತಂದರೆ ಆ ತಲಾಕ್ ಪ್ರೊನೌನ್ಸ್ ಆಗಿ ಅವ್ರು ಡಿವೋರ್ಸ್ ಆಗಿರ್ತಾರೆ. ಸೊ ನೆಕ್ಸ್ಟ್ ತಲಾಕೆ ಬಿದ್ದತ್ ಅಟ್ ಎ ಟೈಮ್ ಮೂರು ಸ್ಟ್ರೆಚ್ ಆಫ್ ಟೈಮಲ್ಲಿ ಹೇಳ್ತಾರೆ. ಒಂದೇ ಟೈಮಲ್ಲಿ ಹೇಳಿದಾಗ ಇದರಲ್ಲಿ ಸ್ವಲ್ಪ ಕೆಲವು ಆಂಬಿಗ್ಯೂಟಿ ಇದೆ. ದಾರುಲ್ ಖಜಾ ಮತ್ತು ನಮ್ಮ ಕೆಲವು ಸ್ಕೂಲ್ಸ್ ಆಫ್ ಥಾಟ್ಸಲ್ಲಿ ಕೆಲವರು ಏನಂತಾರೆ, ಸ್ಕೂಲ್ಸ್ ಆಫ್ ಥಾಟಲ್ಲಿ ಒಂದೇ ಸತಿ ಮೂರು ಸ್ಟ್ರೆಚಲ್ಲಿ ಹೇಳ್ಬಿಟ್ರೆ the marriage will be closed ಅಂತ ಹೇಳ್ತಾರೆ. ಇದು ಹೌದು
ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಏನ್ ಹೇಳ್ತಾರೆ ಅಂದ್ರೆ ಕಬೂಲ್ ಹೇ ಕಬೂಲ್ ಹೇ ಕಬೂಲ್ ಮದುವೆ ಆಯ್ತು ಅಂತ ಹೇಳಿ ತಲಾಕ್ ತಲಾಕ್ ಅಂದ್ರೆ ಮುಗ್ದೋಯ್ತು ಅಂತ ಹೇಳಿ ಸಹಜವಾಗಿ ಆಡು ಭಾಷೆಯಲ್ಲಿ ಎಲ್ಲರಿಗೂ ತಿಳಿದಿರುವಂತ ಒಂದು ವಿಚಾರ.
ಹೌದು
ಆದ್ರೆ ಇಂಡೆಪ್ತ್ ಕಾನೂನಲ್ಲಿ ಸಾಕಷ್ಟು ಅವಕಾಶಗಳಿದೆ ಅನ್ನೋದು ಇವತ್ತೇ ಗೊತ್ತಾಗ್ತದೆ.
ಹೌದು. ಅದೇನಾಗುತ್ತೆ, ತಲಾಕೆ ಬಿದ್ದತ್ತಲ್ಲಿ ಒಂದೇ ಸತಿ ಹೇಳ್ದಾಗ ಬರುತ್ತೆ. ಸೊ ಕೆಲವು ಸ್ಕೂಲ್ಸ್ ಆಫ್ ಥಾಟ್ ಅಲ್ಲಿ ಏನ್ ಹೇಳ್ತಾರೆ, ಇಲ್ಲ ಮೂರು ತಲಾಕು ಒಂದೇ ತಲಾಕ್ ಅದು, ಮತ್ ಮುಂದಿನ ತಿಂಗಳು ನೀವು ಪ್ರೊನೌನ್ಸ್ ಮಾಡಬೇಕು, ಇಲ್ಲ ಮಾಡಿದ್ದೀರಾ ಅಂತ ಕ್ವಶನ್ ಬರುತ್ತೆ. So by the end of the day ಏನಂತಂದ್ರೆ, ನಾವು ತಲಾಕ್ ಹೇಳಿದಾಗ ಹೆಂಗೆ ಮ್ಯಾರೇಜಲ್ಲಿ ಎರಡು ವಿಟ್ನೆಸಸ್ ಇರಬೇಕು, ತಲಾಕಲ್ಲೂ ಎರಡು ವಿಟ್ನೆಸ್ ಇರಬೇಕು. ಯಾವಾಗ ವಿಟ್ನೆಸ್ ಬೇಡ ಅಂತಂದ್ರೆ ಆ ಮದುವೆ ಆಗಿರೋಂಥ ಹುಡುಗಿ ಹೌದು ನನಗೆ ನನ್ನ ಗಂಡ ಪ್ರೊನೌನ್ಸ್ ಮಾಡಿದ ತಲಾಕ್ನ ನಾನು ಕೇಳಿದ್ದೀನಿ ಅಂತ ಅಂದಾಗ ವಿಟ್ನೆಸಸ್ಸಿಂದ ಅವಶ್ಯಕತೆ ಇರಲ್ಲ. ಬಟ್ ಜನರಲಿ ವಿಟ್ನೆಸಸ್ ಇಟ್ಟು ಮಾಡಿದಾಗ ಇಫ್ ಯಾರೋ ಒಬ್ರು ಡಿನೈ ಮಾಡಿದ್ರು, ಹೌದು ನನ್ನ ಪ್ರೆಸೆನ್ಸಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. So for that reasons witnesses are being taken. ಈ ತಲಾಕೆ ಬಿದ್ದತ್ತಲ್ಲಿ ಏನಾಗುತ್ತೆ, ಈ ಕಾನೂನು ಬಂದಿದೆ 2019 ಆನ್ವರ್ಡ್ಸ್ ಏನಾಗಿದೆ, ತಲಾಕಿಗೆ ಸಂಬಂಧಪಟ್ಟಂಗೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಾನೂನನ್ನ ಕೋಡಿಫೈ ಮಾಡ್ತು. ಅದರಲ್ಲಿ ಅಟ್ ಎ ಟೈಮ್ ಮೂರು ಸ್ಟ್ರೆಚ್ ಆಫ್ ಟೈಮಲ್ಲಿ ಯಾರು ತಲಾಕ್ ಮಾಡ್ತಾರೋ ಅವರಿಗೆ ಕಾನೂನಲ್ಲಿ ಶಿಕ್ಷೆ ಇದೆ ಅಂತ ಹೇಳಿದ್ದಾರೆ. ಸೊ ಆಲ್ಮೋಸ್ಟ್ ಆಲ್ ಜನರಲಿ ಯಾರೂ ಮೂರು ತಲಾಕ್ ಕೊಡಲ್ಲ, ಕೊಟ್ಟರೆ ಅದು ಶಿಕ್ಷೆ ಅರ್ಹಾರ ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ. ಇದಾಯ್ತು. ಇದೆರಡು ಆದ್ಮೇಲೆ ನೆಕ್ಸ್ಟ್ ಬರುತ್ತೆ ಮುಬಾರತ್ ಅಂತ ಹೇಳ್ಬಿಟ್ಟು. ಸೊ ಇಬ್ರು, ಇವಳಿಗೆ ಕುಲ ಕೊಡಕ್ ಇಷ್ಟ ಇದೆ, ಇವನಿಗೆ ತಲಾಕ್ ಕೊಡಕ್ ಇಷ್ಟ ಇಲ್ಲ, ಅಥವಾ ಇಬ್ರಿಗೂ ಏನೋ ಒಂದು ಒಟ್ಟಿಗೆ ಕುತ್ಕೊಂಡು ಮಾಡ್ಕೊಳ್ಳೋಣ ಅಂದಾಗ ಅವಾಗ ಮುಬಾರತ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಮ್ಯೂಚುವಲ್ ಕನ್ಸೆಂಟ್ ಅಲ್ಲಿ ಇಬ್ರು ಬರ್ತಾರೆ. ಸೊ ನಾನು ಒಂದು ಕೂತ್ಕೊಳ್ತೀನಿ, ನೀನು ಕೂತ್ಕೊಳ್ತೀನಿ, ನಿಂದೊಂದೆರಡು ಕಂಡೀಷನ್, ನಂದೊಂದೆರಡು ಕಂಡೀಷನ್ಸ್, ಮುಗಿಸ್ಕೊಳ್ಳೋಣ ಇಲ್ಲಿಗೆ ಅಂದಾಗ ಅದು ಮುಗ್ದೋಗುತ್ತೆ. ತಲಾಕಿಂದ ಹೆಂಗೆ ಹೇಳಿದ್ನಲ್ಲ ಅವಾಗಲೇ, ಅಲ್ಲಿ ಏನಾಗುತ್ತೆ, ಹುಡುಗ ಏನಾದರೂ ತಲಾಕ್ ಪ್ರೊನೌನ್ಸ್ ಮಾಡಿದ್ರೆ ಮೆಹರ್ನ ಕೊಟ್ಟಿ ಪ್ರೊನೌನ್ಸ್ ಮಾಡಬೇಕು. ಅದೊಂದು ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ ಅದು. ಅದು ಕೊಡದೆ ಮಾಡಿದ್ರೆ ಇನ್ವ್ಯಾಲಿಡ್ ಆಗತ್ತವ.
ಸೊ ಎಲ್ಲಿ ತನಕ ಅವನ್ನ ಆ ಮೆಹರ್ ಪೇಮೆಂಟ್ ಮಾಡಲ್ವ, ತಲಾಕ್ನ ಇನ್ವ್ಯಾಲಿಡ್ ಅಂತ ಹೇಳ್ತಾರೆ. ಮುಬಾರತ್ತಲ್ಲಿ ಇಬ್ರು ಸೇರ್ಕೊಂಡು ಮ್ಯೂಚುವಲ್ ಕನ್ಸೆಂಟಲ್ಲಿ ಮಾಡ್ದಂಗೆ, ಹೆಂಗೆ ನಮ್ಮ ಹಿಂದೂ ಲಾದಲ್ಲಿ ಸೆಕ್ಷನ್ 13(1)(b) ಹೇಳುತ್ತಲ್ಲ, ಸೊ ನಾವು ಇಬ್ರು ಹೋಗಿ ಮ್ಯೂಚುವಲಿ ಒಂದು ವರ್ಷ ಆದ್ಮೇಲೆ ಮದುವೆ ಆದ ನಂತರ ನಾವು ಕೋರ್ಟಿಗೆ ಸರಿಯಾದ ಫ್ಯಾಕ್ಟ್ಸ್ನ ತಿಳಿಸಿ ತಗೊಳ್ತೀವಿ ಅಂತ ಹೇಳ್ತೀವಿ. ಅದೇ ರೀತಿ ಇಲ್ಲೂ ಬರುತ್ತೆ ಏನು ಮುಬಾರತ್ ಅಂತ ಹೇಳ್ಬಿಟ್ಟು. ಅಪಾರ್ಟ್ ಫ್ರಮ್ this, ಇದು ಎರಡರಲ್ಲೂ ಹುಡುಗನ ಕನ್ಸೆಂಟ್ ಇಂಪಾರ್ಟೆಂಟ್, ಯಾವುದು ತಲಾಕಲ್ಲಿ ಮತ್ತೆ ಮುಬಾರತ್ತಲ್ಲಿ. ಕೆಲವು ಸನ್ನಿವೇಶಗಳಲ್ಲಿ ಏನಾಗುತ್ತೆ, ಹುಡುಗಿ ಕುಲ ಬೇಕಪ್ಪ ಅಂತ ಕೇಳ್ತಾಳೆ. ಕೆಲವು ಸತಿ ಗಂಡ ಏನ್ ಮಾಡ್ತಾನೆ, ಆಟ ಆಡಿಸ್ಬೇಕು, <coughs> ಸಾರಿ, ಆಟ ಆಡಿಸ್ಬೇಕಂತನೋ ಅಥವಾ ಏನೋ ಒಂದು ಪರ್ಸ್ನಲ್ ಗೇನಿಗೋಸ್ಕರನೋ ಅಥವಾ ಏನೋ ಒಂದು ಮ್ಯಾಲೇಷಿಯಸ್ ಇಂಟೆನ್ಷನ್ ಇಂದ ಏನ್ ಮಾಡ್ತಾನೆ, ನಾನು ಕೊಡಲ್ಲ ಅಂತ ಕೂತ್ಕೊಳ್ತಾನೆ. ಸೊ ಅವಾಗ ಹುಡುಗಿಗೆ ಒಂದು ಆಪ್ಷನ್ ಕುರಾನಲ್ಲಿ ಕೊಟ್ಟಿದ್ದಾರೆ, ಅಂದ್ರೆ ನಮ್ಮ ಹದೀಸಲ್ಲೆಲ್ಲ ಫಸ್ಕೆ ನಿಕಾ ಅಂತ ಹೇಳ್ತೇವೆ. ಫಸ್ಕೆ ನಿಕಾ ಅಂತ ಅಂದ್ರೆ ನಮ್ಮ ಮ್ಯಾರೇಜ್ನ ಡಿಸಾಲ್ವ್ ಮಾಡೋದು. ಸೊ ಅದರಲ್ಲಿ ಏನ್ ಮಾಡ್ತಾರೆ, ಹುಡುಗನ್ ಕರೀತಾರೆ ಫಸ್ಕೆ ನಿಕಾದಲ್ಲಿ, ಕರೆದ್ಬಿಟ್ಟು ಕೇಳ್ತಾರೆ, ನೋಡಪ್ಪ ನಿನ್ನ ಹೆಂಡತಿ ಡಿವೋರ್ಸ್ ಕೇಳ್ತಿದ್ದಾಳೆ ಬೈ ವೇ ಆಫ್ ಖುಲಾ, ನೀನ್ ಕೊಡು ಅಂತ. ಕೊಡಲ್ಲ ಅಂತ ಅಂದ ತಕ್ಷಣ ಹುಡುಗಿ ಇಲ್ಲ ನಾನು ಇದನ್ನ ಕ್ಯಾನ್ಸಲ್ ಮಾಡಬೇಕು, ನಂದು ಇದು ಇನ್ಸಿಸ್ಟ್ ಮಾಡ್ತಿದ್ದೀನಿ ಅಂತ ಅಂದಾಗ, ನಿಮಗೆ ಗೊತ್ತು ಯಾವುದೇ ಅಗ್ರಿಮೆಂಟ್ ಆಗಿರ್ಬೋದು, ಯಾವುದೇ ಮ್ಯಾರೇಜ್ ಫೋರ್ಸ್ಫುಲ್ಲಿ ನಡೆಯಲ್ಲ. ಸೊ ಅದೇ ರೀತಿ ಅವಾಗ ಹುಡುಗನ್ ಕೇಳಿ ಅವ್ನು ಕೊಡಲ್ಲ ಅಂತ ಅಂದಾಗ ಅಲ್ಲಿ ಕೂತಿರುವಂಥ ಖಾಜಿಗಳಾಗಿರ್ಬೋದು ಅಥವಾ ಅಲ್ಲಿ ಮೇನ್ ಪರ್ಸನ್ಸ್ ಆಗಿರ್ಬೋದು, ಜನರಲಿ ಖಾಜಿಗಳು ಮಾಡ್ತಾರೆ ಇದು. ಸೊ ಅವ್ರು ಆ ಮ್ಯಾರೇಜ್ನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಸೊ ಆಗಿರೋಂಥ ಕ್ಯಾನ್ಸಲ್ ನಾವು ಮಾಡ್ತಿದೀವಿ ಅಂತ ಅವಾಗ ಏನು ಮಾಡ್ತಾರೆ, ಅದನ್ನ ನಿಕಾನಮ ಆಗಿರುವಂಥ ಮಸೀದಿಗೆ ಆ ಆರ್ಡರ್ನ ಕಳಿಸ್ಬಿಟ್ಟು ಅಲ್ಲಿ ರೌಂಡ್ ಆಫ್ ಮಾಡ್ಬಿಡ್ತಾರೆ, ಈ ಮದುವೆ ಕ್ಯಾನ್ಸಲ್ ಆಗಿದೆ ಅಂತ. ಸೊ ಈ ರೀತಿ ಹುಡುಗಿ ಆಗಿರ್ಲಿ ಹುಡುಗ ಆಗಿರೋದು by one or the other mode ತಮ್ಮ ಲೈಫ್ನ ರೂಪಿಸ್ಕೊಳ್ಳೋಕ್ಕೋಸ್ಕರ ಸೊ ಡೈವರ್ಸ್ ಕಾನ್ಸೆಪ್ಟ್ನ ಇಟ್ಟಿದ್ದಾರೆ.
ಇಷ್ಟು ಆಪ್ಷನ್
Mohammedan ಲಾದಲ್ಲಿ ಇದೆ, ಇನ್ನೂ ಇದೆ, ಇಲ್ಲಾ ಜಿಹರ್ ಅಂತ ಇದೆ, but these are the four concepts ಈ ಚಾಲ್ತಿಯಲ್ಲಿರುವಂಥ ನಮ್ಮ ಇಂಡಿಯಾದಲ್ಲಿ, ಭಾರತದಲ್ಲಿ ಏನೀಗ ನಡೀತಿದೆ, ಈ ನಾಲ್ಕರ ಮಧ್ಯದಲ್ಲೇ ಎಲ್ಲದೂ ನಡೀತಿದೆ ಚೌಕಟ್ಟಿನಲ್ಲಿ.
ಎಸ್, ನೋಡಿದ್ರಲ್ಲ, ಕೇವಲ ತಲಾಕ್ ತಲಾಕ್ ಅಂತ 3 ಸಲ ಹೇಳಿದ ತಕ್ಷಣ ಯಾವ ವಿಚ್ಛೇದನವೂ ಕೂಡ ರದ್ದಾಗೋದಿಲ್ಲ. ಅದಕ್ಕೆ ಅದರದ್ದೇ ಆದಂತಹ ಕಾನೂನು ಇದೆ ಅಂತನೂ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೇನೆ. ನಾನು ಚೈತ್ರ ಸಜ್ಜನ್, ನನ್ನ ಜೊತೆಯಲ್ಲಿದ್ದಾರೆ ಫರ್ವೀಜ್ ಮೊಹಮ್ಮದ್.